ಸರ್, ಮೊದಲು ನಮ್ಗೆ ಗೊತ್ತಿದಾರ, ನಾವು ಹಿಂಗೆ ಬೇರೆ ರೈತರ ಕೇಳಿ ಕೇಳ್ಕೊಂಬಂದು 2 ಎಕರೆ ಮಾಡಿದ್ದೇವೆ ಸರ್. ಅದರಿಂದ ನಮ್ಗೆ ಆದಾಯ ಅನಿಸ್ತಾರೆ. ಆದಾಯ ಅನ್ಸಿಂದ ಇವಾಗ 4 ಎಕರೆ ಜಾಸ್ತಿ ಮಾಡೀವಿ ಸರ್. 4 ಎಕರೆ ಜಾಸ್ತಿ ಮಾಡಿಕೊಂಡು ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ದೀವಿ ಸರ್. ಸರ್ಕಾರ ಕಡೆಯಿಂದ ಅನುದಾನ ತೊಗೊಂಡ್ರೆ ಬಿಲ್ಡಿಂಗ್ ಕಟ್ಕೊಂಡು ಇವಾಗ 3 ಎಕರೆ ಒಂದು ಬ್ಯಾಚ್, 3 ಎಕರೆ ಒಂದು ಬ್ಯಾಚ್ ಮೇಯ್ತೀವಿ ಸರ್. ವರ್ಷಿಗೆ ಏನಿಲ್ಲ ಅಂದ್ರೆ ಸರ್ 10ರಿಂದ 11 ಬೆಳೆ ಬೆಳಿತೀವಿ ಸರ್. ಇವು ನಾವು ಫಸ್ಟ್ 2 ಎಕರೆ ಮಾಡಿದ್ದೇವೆ ಸರ್. ಇದನ್ನು ಆದಾಯ ಕಂಡು ಇವಾಗ 6 ಎಕರೆ ಮಾಡಿದ್ದೀವಿ ಸರ್. ಇವಾಗ 3 ಎಕರೆ 3 ಎಕರೆ 2 ಪ್ಲಾಟ್ ಮಾಡ್ಕೊಂಡು ಒಂದು ಸಲ ಒಂದೊಂದು ಸಲ ಮೇಯ್ತೀವಿ ಸರ್. ಒಳ್ಳೆ ಆದಾಯ ಸರ್. ಒಂದು ಸಲಕ್ಕೆ 400 ಮಟ್ಟಿ ಇಟ್ಟೇವು ಅಂತಂದರೆ 3ರಿಂದ 4 ಕ್ವಿಂಟಲ್ ಆಗುತ್ತೆ ಸರ್. 4 ಕ್ವಿಂಟಲ್ 5ರಿಂದ 5 5 500 600 ತನಕ ರೇಟ್ ಸಿಗುತ್ತೆ ಸರ್ ಇದಕ್ಕೆ ರೀ. ಮತ್ತು 2-2.5 ಲಕ್ಷ ತನಕ ಒಂದು ಬೆಳೆಗೆ ಆಗುತ್ತೆ ಸರ್. ಇಂಥವು ನಾವು ಒಂದು ವರ್ಷಕ್ಕೆ 10 ಬೆಳೆ ಮಾಡ್ತೀವಿ ಸರ್. ಇದ್ರಾಗ ಒಳ್ಳೆಯ ನಾವು ಪ್ರಗತಿ ಕಂಡೀವಿ ಸರ್. ನಾವು ಪ್ರಗತಿಪರ ರೈತರು. 2 ಸಲ ನಮ್ಗೆ ಅವಾರ್ಡ್ ಐತ್ರಿ ಬಿಜಾಪುರ ಡಿಸ್ಟಿಕ್ದಿಂದ ರೀ. ನಮ್ಮೂರ ಬೂದ್ಯಾಳ್ ಪೇಚ್, ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ. ಹ್ಞೂ ರೀ. ನಾವು ಮತ್ತು ರೇಷ್ಮೆ ಕೃಷಿ ಮಾಡತ್ತ 10ರಿಂದ 15 ವರ್ಷ ಆತು ಸರ್. ಇದ್ರಾಗ ಒಳ್ಳೆಯ ಆದಾಯ ಐತ್ರಿ. ಮಾಡ್ಬೇಕು ಸರ್, ಒಳ್ಳೆಯ ಆದಾಯ ಐತಿ. ರೈತರು ಬೇರೆ ಬೇರೆ ಕೃಷಿಯನ್ನು ಅವಲಂಬನೆ ಮಾಡ್ತಾರೆ, ರೇಷ್ಮೆ ಯಾರು ಮಾಡ್ತಿಲ್ಲ ಸರ್ ಜಾಸ್ತಿ. ಆದ್ರೆ ಇದು ಒಳ್ಳೆಯ ಆದಾಯ ಐತಿ, ಸ್ವಲ್ಪ ಕಷ್ಟಪಡ್ಬೇಕು ಸರ್ ಅಷ್ಟೇ ರೀ. ಇದು ನಾವು ಫಸ್ಟ್ 2 ಎಕರೆ ಮಾಡಿದ್ದೇವೆ ಸರ್. ಇದನ್ನು ಆದಾಯ ಕಂಡು ಇವಾಗ 6 ಎಕರೆ ಮಾಡಿದ್ದೀವಿ ಸರ್. ಇವಾಗ 3 ಎಕರೆ 3 ಎಕರೆ 2 ಪ್ಲಾಟ್ ಮಾಡ್ಕೊಂಡು ಒಂದು ಸಲ ಒಂದೊಂದು ಸಲ ಮೇಯ್ತೀವಿ ಸರ್. ಒಳ್ಳೆ ಆದಾಯ ಸರ್. ಒಂದು ಸಲಕ್ಕೆ 400 ಮಟ್ಟಿ ಇಟ್ಟೇವು ಅಂತಂದರೆ 3ರಿಂದ 4 ಕ್ವಿಂಟಲ್ ಆಗುತ್ತೆ ಸರ್. 4 ಕ್ವಿಂಟಲ್ 5ರಿಂದ 5 5 500 600 ತನಕ ರೇಟ್ ಸಿಗುತ್ತೆ ಸರ್ ಇದಕ್ಕೆ ರೀ. ಮತ್ತು 2-2.5 ಲಕ್ಷ ತನಕ ಒಂದು ಬೆಳೆಗೆ ಆಗುತ್ತೆ ಸರ್. ಇಂಥವು ನಾವು ಒಂದು ವರ್ಷಕ್ಕೆ 10 ಬೆಳೆ ಮಾಡ್ತೀವಿ ಸರ್. ಇದ್ರಾಗ ಒಳ್ಳೆಯ ನಾವು ಪ್ರಗತಿ ಕಂಡೀವಿ ಸರ್. ನಾವು ಪ್ರಗತಿಪರ ರೈತರು. 2 ಸಲ ನಮ್ಗೆ ಅವಾರ್ಡ್ ಐತ್ರಿ ಬಿಜಾಪುರ ಡಿಸ್ಟಿಕ್ದಿಂದ ರೀ. ಹಿಂಗಾಗಿ ಕೃಷಿಯಿಂದ ಒಳ್ಳೆಯ ಆದಾಯ ಕಂಡೀವಿ ಸರ್. ನಾವು ಗೌರ್ಮೆಂಟ್ ಜಾಬ್ ಮಾಡಿದ್ರೆ ಅವಾಗ ನಮ್ಮ ಕೃಷಿ ಮ್ಯಾಗ ಅವಲಂಬನೆ ಜಾಸ್ತಿ ಐತ್ರಿ. ಅವಾಗ ಬಂದರೂ ನಾ ಜಾಸ್ತಿ ರೇಷ್ಮೆ ಬಲ್ಲಿ ನಮ್ಮ ಅಣ್ಣಾರ ಜೊತೆ ಹೆಲ್ಪ್ ಮಾಡ್ತೀನಿ ಸರ್. ಯಾವಾಗಲೂ ಯಾವುದೇ ಕೆಲಸ ಇದ್ದರು ನಮ್ಮ ಬ್ರದರ್ ಭಾಳ ದುಡಿತಾರೆ ಸರ್ ಹೊಲದಾಗ. ಹಿಂಗಾಗಿ ಇದರಿಂದ ನಾವು ಪ್ರಗತಿಪರ ರೈತರು ಅನ್ಸ್ಕೊಂಡಿವಿ ಸರ್. ಸಿಂದಗಿ ತಾಲೂಕದಾಗ ಯಾರೇ ರೈತರು ಬಂದ್ರೂ ಉತ್ತಮವಾಗಿ ಮಾಹಿತಿ ಕೊಡ್ತೀವಿ ರೀ, ಮಾಡಿರಿ ಅಂಥೇಳಿ ಒಳ್ಳೆ ಹೇಳ್ತೀವಿ ಸರ್ ಅವ್ರ ಬಗ್ಗೆ. ಅವ್ರು ಮತ್ತು ಅವ್ರ ಹೊಲಕ್ಕೆ ಬಂದು ಹೋಗಂದ್ರು ನಾವು ಯಾವಾಗಾದರೂ ಹೋಗಿ ಸಡವಿದ್ದಾಗ ಅವ್ರ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಹೇಳಿ ಕೊಡ್ತೀವಿ ಸರ್. ಹಿಂಗೆ ರೈತರು ಬರ್ತಾರೆ ಸರ್ ನಮ್ಮ ಹೊಲಕ್ಕೆ. ಹಂಗೆ ದಿವಸ ಒಂದು ಇಬ್ಬರು ಮೂರು ಮಂದಿ ಮ್ಯಾಕ್ಸಿಮಮ್ ರೈತರು ಬರ್ತಾರೆ. ಒಳ್ಳೆ ಆದಾಯ ಸರ್. ಮತ್ತು ಇದು ಹೆಂಗಂದ್ರೆ ಒಂದು ಬೆಳೆ 3 ತಿಂಗ್ಳಿಗೆ ಒಂದು ಬೆಳೆ ಬರ್ತದೆ ಸರ್. ಒಂದು ಬೆಳೆ ಫೇಲ್ ಆದರೂ ಇನ್ನೊಂದು ಬೆಳೆ ಸಕ್ಸಸ್ ಕಾಣ್ತೀವಿ ನಮ್ಗೆ ಗ್ಯಾರಂಟಿ ಇರ್ತದೆ ಸರ್. ಇದು ವಿವಿಧ ಬೆಳೆ ಹಂಗಲ್ಲ ಸರ್. ದ್ರಾಕ್ಷಿ, ದಾಳಿಂಬ್ರೆ ಒಂದೇ ಸಲಕ್ಕೆ ಅದು ಲಾಸ್ ಆಗ್ಬೋದು ಸರ್, ಲಾಭ ಆಗ್ಬೋದು ಸರ್ ಇಮಿಡಿಯೇಟ್ಲಿ. ಇದು ಹೆಂಗಂದ್ರೆ ಉತ್ತಮವಾದ ಜೀವನ ಮಾಡಿಕೊಡ್ತಾರೆ ಸರ್. ಒಂದು ಬೆಳೆ ಫೇಲ್ ಆದ್ರೂ ಏನು ರೈತರಿಗೆ ಅಂಥ ಸಂಕಷ್ಟ ಬರೋದಿಲ್ಲ ಸರ್. ಇನ್ನೊಂದು ಬೆಳೆ 3 ತಿಂಗಳಲ್ಲೇ ಬರುತ್ತಲ್ಲಪ್ಪ ಅಂತಂದು ಅವಲಂಬ ಪೂರ್ತಿ ಅವ ಗ್ಯಾರಂಟಿ ಇಟ್ಕೊಂಡಿರ್ತಾನೆ ಸರ್. ಹಿಂಗಾಗಿ ರೇಷ್ಮೆ ಕೃಷಿ ಮಾಡೋದ್ರಿಂದ ಉತ್ತಮ ಲಾಭ ಐತೆ ಸರ್, ಮಾಡ್ಬೋದು ಸರ್. ಇದು ರೈತರಿಗೂ ಹೇಳ್ತೇನೆ ರೀ, ಮತ್ತು ಅದು ಆದಾಯ ಐತೆ ಸರ್. ಹೆಚ್ಚಿನ ಮಾಹಿತಿಗಾಗಿ ಬಂದು ಹೋದ್ರು ನಮ್ಮ ಹೊಲ್ದಾಗ ಬಂದು ಹೋದ್ರು ನಾವು ವಿಸಿಟಿಂಗ್ ಕೊಟ್ಟು ಅವ್ರಿಗೆ ಹೇಳ್ತೀವಿ ಸರ್, ಎಷ್ಟು ಇನ್ಕಮ್ ಐತಿ, ಎಷ್ಟು ಲಾಸ್ ಐತಿ ಅನ್ನೋದು. ಒಳ್ಳೆಯ ಆದಾಯ ಐತೆ ಸರ್ ಇದರಿಂದ. ಸರ್ ಪೂರ್ತಿ ಇದು ಡ್ರಿಪ್ಪು ನಮ್ಮ ಜಾಸ್ತಿ ಮಳೆ ಬಂದರೆ ಕೆಲಸ ಇಲ್ಲಾರ್ದಾಗ ಸ್ವಲ್ಪ ನಾವು ಕೌಲಿ ನೀರು ಹಾಯಿಸ್ತೀವಿ ರೀ. ಮತ್ತು ಏನರ ನಮ್ಮ ಹೊರಗಡೆ ಕೆಲಸ ಇದ್ದು ಅವು ಇದು ಒಂದು ಸರ ಡ್ರಿಪ್ ಮುಖಾಂತರ ಚಾಲು ಮಾಡಿ ಹೋಗ್ತೀವಿ ರೀ. ಪ್ರತಿ ನಮ್ಮದು ಹೊಲ ದನ ಕರುಗಳು ಅದಾವ ಸರ್, ಅವೇ ಗೊಬ್ಬರ ಅದೇ ಇದೆ ರೇಷ್ಮೆ ಉಳಿದಂಥ ಹೊಳೆ ತಂದು ಇದಕ್ಕೆ ಟಲ್ಚಿಂಗ್ ಮಲ್ಚಿಂಗ್ ಅಂತೇಳಿ ಹೊಳೆ ಹಾಕಿ ನೀರು ಬಿಡ್ತೀವಿ ಸರ್. ಗೊಬ್ಬರದ ಹಾಕಿ ಮುಚ್ಚಿರಿ. ಹೊಳೆ ಎಷ್ಟು ನಾವು ಸಾವಯವ ಬೆಳಿತೀವಿ ಅಷ್ಟು ತಪ್ಪಲ ಕ್ವಾಲಿಟಿ ಬರ್ತದೆ ಸರ್. ಇದು ಆದಾಯ ಹೆಚ್ಚು ಬರ್ತದೆ ಸರ್. ಇದು ಎಷ್ಟು ನಾವು ತಪ್ಪಲ ಕ್ವಾಲಿಟಿ ತಂಬರ್ತೀವಿ ಅಷ್ಟು ಹುಳ ನಮ್ಗೆ ಕ್ವಾಲಿಟಿ ಬರ್ತದೆ ಸರ್. ಇದರಿಂದ ನಮಗೆ ಅದು ಆದಾಯ ಸರ್. ಹುಳ ಚೆನ್ನಾಗಿ ಬೆಳಿತಾವೆ ಸರ್. ತಪ್ಪಲ ಒಳ್ಳೆಯ ಬೆಳೆಸಿದ್ರೆ ನಾವು ಹುಳನೂ ಒಳ್ಳೆಯ ಇರ್ತಾವೆ ಸರ್. ಚಲೋ ಐತೆ ಸರ್.
ಮೊದಲು ಎಷ್ಟು ಎಕರೆ ಇತ್ತು, ಆಮೇಲೆ ಎಷ್ಟು ಎಕರೆ ಮಾಡಿದ್ರಿ? ಮೊದಲು ಆತ ಇಷ್ಟು ಮಾಡಿ.
ಸರ್ ಮೊದಲು ನಮ್ಗೆ ಗೊತ್ತಿಲ್ಲಾರ ನಾವು ಹಿಂಗೆ ಬೇರೆ ರೈತರ ಕೈಲಿ ಕೇಳ್ಕೊಂಬಂದು 2 ಎಕರೆ ಮಾಡಿದೇವೆ ಸರ್. ಅದರಿಂದ ನಮಗೆ ಆದಾಯ ಅನ್ನಿಸ್ತು ಸರ್. ಆದಾಯ ಅನ್ಸಿಂದ ಇವಾಗ 4 ಎಕರೆ ಜಾಸ್ತಿ ಮಾಡೀವಿ ಸರ್. 4 ಎಕರೆ ಜಾಸ್ತಿ ಮಾಡಿಕೊಂಡು ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ದೀವಿ ಸರ್. ಸರ್ಕಾರ ಕಡೆಯಿಂದ ಅನುದಾನ ತೊಗೊಂಡ್ರಿ ಬಿಲ್ಡಿಂಗ್ ಕಟ್ಕೊಂಡು ಇವಾಗ 3 ಎಕರೆ ಒಂದು ಬ್ಯಾಚ್, 3 ಎಕರೆ ಒಂದು ಬ್ಯಾಚ್ ಮೇಯ್ತೀವಿ ಸರ್. ವರ್ಷಿಗೆ ಏನಿಲ್ಲ ಅಂದರೂ ಸರ್ 10ರಿಂದ 11 ಬೆಳೆ ಬೆಳಿತೀವಿ ಸರ್. ಹಿಂಗಾಗಿ ಒಳ್ಳೆಯ ಆದಾಯ ಐತೆ ಸರ್ ಇದರಿಂದ.
ಸರ್ಕಾರಕ್ಕೆ ಏನೇನು ಬೆನಿಫಿಟ್ ಸಿಗ್ತೈತಿ ಸರ್ಕಾರದಿಂದ ನಿಮಗೆ ಈ ರೇಷ್ಮೆ ಬೆಳೆಯಾಕ?
ಸರ್ಕಾರದಿಂದ ಸರ್ ಇವಾಗಲೇ ಸಾಕಷ್ಟು ಮಾಡಿದ್ದಾರೆ ಸರ್ ಸರ್ಕಾರದಿಂದ ರೀ.
ಇಲ್ಲ, ಹೊಸದಾಗಿ ಮಾಡ್ರಿ, ಅವ್ರಿಗೆ ಏನೇನು ಬೆನಿಫಿಟ್ ಸಿಗ್ತೈತಿ?
ಹಾಂ ರೀ, ಹೊಸ್ದಾಗಿ ಮಾಡಿದವ್ರಿ ಸರ್. ಒಂದು ಸಡ್ ಕಟ್ಟಿದ್ರೆ ಹಿಂಗೆ ಹಿಂಗೆ 25 ಹಿಂಗೆ 50 ಕಟ್ಟಿದ್ರೆ ಇವಾಗ ಸರ್ 3 ಲಕ್ಷ ಸಬ್ಸಿಡಿ ಐತ್ರಿ. ಅವಾಗ ನಾವು ಕೊಟ್ಟಿದಾಗ 70,000 ಇತ್ತು ಸರ್. ಈಗ 3 ಲಕ್ಷ ಐತ್ರಿ. ಈಗ ಕಟ್ಕೊಂಡು ಅದನ್ನು ಲೇಬರ್ ಚಾರ್ಜು ಜಾಸ್ತಿ ಐತ್ರಿ. ಕಟ್ಕೊಂಡು ಮಾಡ್ಬೋದು ಸರ್. ರೈತರಿಗೆ ಏನು ರೀ ಸರ್, ಮಾಡಿದ್ರೆ ರಗಡ್ ಲಾಭ ಐತ್ರಿ ರೇಷ್ಮೆ ಕೃಷಿ ಒಳಗೆ ರೀ. ಶ್ರಮ ಪಟ್ಟು ದುಡಿಬೇಕು ಸರ್. ಡ್ರಿಪ್ಪಿಂದ ಐತೆ ಸರ್. ಡ್ರಿಪ್ಪಿಂದ ಪೂರ್ತಿ ಸಬ್ಸಿಡಿ ಕೊಡ್ತಾರೆ ಸರ್ ಮಾಡಿದ್ರೆ.
ಹ್ಞೂ ಹ್ಞೂ
ಫಸ್ಟ್ ನಾವು ದುಡ್ಡು ಹಾಕಿ ಮಾಡ್ಬೇಕು ಸರ್, ಆಮೇಲೆ ಸಬ್ಸಿಡಿ ಕೊಡ್ತಾರೆ ನಮ್ಗೆ ರೀ. ಮತ್ತು ಇನ್ನಿತರ ಸಲಕರಣೆಗಳನ್ನು ಸಬ್ಸಿಡಿ ಭಾಳ ಇದೆ ಸರ್. ಇದಕ್ಕೆ ಚಂದ್ರಿಕೆ ಆಗಲಿ, ರ್ಯಾಕ್ ಆಗಲಿ, ಒಳಗೆ ರ್ಯಾಕ್ ಮಾಡಿದ್ರೆ ಸರ್ 80,000ರಿಂದ 1 ಲಕ್ಷ ರೂಪಾಯಿ ಕೊಡ್ತಾರೆ ಸರ್. ಎಲ್ಲವೂ ಸರ್ಕಾರ ಕಡೆಯಿಂದ ಅನುದಾನ ಐತೆ ಸರ್ ಇದಕ್ಕೆ ರೇಷ್ಮೆ ಕೃಷಿ ಬಗ್ಗೆ ರೀ. ಅದಕ್ಕಾಗಿ ಔಷಧ ಅಂತ ಫ್ರೀ ಕೊಡ್ತಾರೆ ಸರ್. ಸಿಂದಗಿ ತಾಲೂಕಲ್ಲಿ ಆಫೀಸ್ ಐತ್ರಿ. ಇದಕ್ಕೆ ಡೆಮಾನ್ಸ್ಟ್ರೇಟರ್ ವಾರಕ್ಕೊಮ್ಮೆ ಬಂದು ವಿಸಿಟಿಂಗ್ ಕೊಟ್ಟು ಹೋಗ್ತಾರೆ ಸರ್. ಇದ್ರ ಬಗ್ಗೆ ಸಲಹೆಗಳನ್ನು ಹೇಳಿ ಹೋಗ್ತಾರೆ ಸರ್ ಅವರು. ಇದ್ರ ರೇಷ್ಮೆ ಅಂತ ಸ್ಪೆಷಲಿ ಡೆಮಾನ್ಸ್ಟ್ರೇಟರ್ ಅದಾರೆ ಸರ್ ಅವರು.
ಹ್ಞೂ
ಎಲ್ಲಿ ತಾಲೂಕಲ್ಲಿ 2-3 ಮಂದಿ ಅದಾರ ಸರ್. ಅವ್ರು ಬಂದು ನಮ್ಮ ಹೊಲಕ್ಕೆ ಬಂದು ನಮ್ಮ ಬೆಳೆ ಹಿಂಗೆ ಬೆಳೀರಿ ಹಿಂಗೆ ಅಂತೇಳಿ ಅವರು ಹೇಳಿ ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಅಂದ್ರೆ ಇಲಾಖೆಯಿಂದ ಸಾಕಷ್ಟು ಅನುಕೂಲ ಐತಿ.
ಹ್ಞೂ ರೀ. ಹಾಂ, ಇಲಾಖೆಯಿಂದ ಅನುಕೂಲ ಸರ್. ನಾವು ಮಾಡ್ಬೇಕು ಸರ್, ಆಮೇಲೆ ಅವ್ರು ದುಡ್ಡು ಕೊಡ್ತಾರೆ. ಇಲಾಖೆಯಿಂದ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ
ಹ್ಞೂ ರೀ. ರೈತ್ರಿಗೆ ಏನು ಡೆಮಾನ್ಸ್ಟ್ರೇಟರ್ ವಾರ ಒಂದು 2 ಸಲ ಬಂದು ಹೋಗ್ತಾರೆ ಸರ್.
ಹ್ಞೂ.
ಹುಳ ಮೈಸುವಾಗಂತ್ರ ಕಂಪಲ್ಸರಿ ವಾರಕ್ಕೆ ಒಂದು ಸಲ ಬಂದು ಇದು ಔಷಧ ಹೊಡ್ರಿ, ಸುಣ್ಣ ಹೊಡ್ರಿ, ಯಾವುದೇ ರೋಗ ಬರ್ತಿತ್ತು ಅಂದ್ರೆ ಮುಂಚಿತವಾಗಿ ಹೇಳ್ತಾರೆ ಸರ್ ಇದಕ್ಕೆ ಸುಣ್ಣ ಹೊಡಿಬೇಕಂತ ಹೇಳ್ರಿ. ಇದು ಪೌಡ್ರ್ ಅದ ಸರ್, ಇವಾಗ ಸರ್ಕಾರದಿಂದ ಕೊಡ್ತಾರೆ, ಅದೇ ಪೌಡ್ರನ್ನು ಯೂಸ್ ಮಾಡ್ಬೋದು ಸರ್. ಈಗ ಜಾಸ್ತಿ ನಾವು ಹೋಗಿ ಜಾಸ್ತಿ ಔಷಧ ಏನು ಹೊರಗಡೆ ತರೋದು ಏನಿಲ್ಲ ಸರ್. ಇಲಾಖೆ ಒಳಗೆ ಕೊಡ್ತಾರೆ ಫ್ರೀಯಾಗಿ, ಆದಾಯ ಯೂಸ್ ಮಾಡ್ಕೊಂಡು ಅದೇ ಆದಾಯ ತೊಗೋಬೋದು ಸರ್ ನಾವು.
ಮಾರ್ಕೆಟಿಂಗ್?
ಮಾರ್ಕೆಟಿಂಗ್ ಇಲ್ಲಿಂದ ನಾವು ಸರ್ ಜಾಸ್ತಿ ಹೋಗೋದು ರಾಮನಗರ ರೀ. ರಾಮನಗರ ಇಲ್ಲಿಂದ VRL ಬಸ್ಸಿಗೆ ಹಾಕೊಂಡು ಹೋಗ್ತೀವಿ ಸರ್. ಅಲ್ಲಿಂದ ರಾಮನಗರ ಹೋಗಿ ಇಳಿತೀವಿ ರೀ. ಅಲ್ಲಿಂದ ಮಾರ್ಕೊಂಡ್ ಬರ್ತೀವಿ ಸರ್. ಒಳ್ಳೆಯ ಆದಾಯ ಸರ್ ಮಾರ್ಕೆಟು. ಇವಾಗ ಮೊದಲು ರೇಟ್ ಕಮ್ಮಿ ಐತ್ರಿ, ಇವಾಗ ಜಾಸ್ತಿ ಆಗಿದ್ರಿಂದ ರೇಷ್ಮೆನ ಹಚ್ಚಾತಾರೆ ಸರ್ ರೈತರು. ಈಗಾಗಲೇ ಟೆಕ್ನಾಲಜಿ ಮುಂದುವರೆದಿಂದ ರೇಷ್ಮೆಗನ ಅವಲಂಬಿತ ಜಾಸ್ತಿ ಆಲತ್ತಾರ ಸರ್ ಜನನು. ಆದಾಯ ಸರ್ ಅವಲಂಬನೆ ಆದರೂ ಲಾಭ ಐತೆ ಸರ್ ರೇಷ್ಮೆದಿಂದ. ಹಾಂ ರೀ.
ಲೇಬರ್ ಕಡಿಮೆ, ಲಾಸ್ ಕಡಿಮೆ.
ಹಾಂ, ಲೇಬರ್ ಕಮ್ಮಿ ಸರ್. ಮನೆಯಲ್ಲಿ ಒಂದಿಬ್ಬರು ಮಾಡೋರು ಇದ್ರೆ ಸರ್ ಏನಿದೆ ಬೇರೆ ಆಳು ಒಂದು ಅವಶ್ಯಕತೆ ಏನಿಲ್ಲ ಸರ್. ಮನೆಯವ್ರು ಮಾಡೋರಿದ್ರೆ ಇಬ್ರು ಮ್ಯಾಗ ಮಾಡ್ಬೋದು, 6 ಎಕರೆ ಮೇಂಟೈನ್ ಮಾಡ್ಬೋದು ಸರ್ ರೇಷ್ಮೆ ರೀ.
ಇಬ್ಬರು ಮಾಡಿ.
ಹಾಂ ರೀ, ಮಾಡ್ಬೋದು ಸರ್. ಲಾಸ್ಟಿಗೆ ಏನದ ಒಂದು ಸಮಸ್ಯೆ ಇದ್ರೆ ಒಂದು ಎರಡು ಆಳು ತೊಗೋಬೋದು ಸರ್ ಎಮರ್ಜೆನ್ಸಿ.
ರೇಷ್ಮೆ ಕೃಷಿ ಮಾಡಿದ್ದೇವೆ. 2002-3ರಲ್ಲಿ ನಾವು ಪ್ಲಾಂಟೇಶನ್ 2 ಎಕರೆ ಮಾಡಿದ್ದೆವು. ಅದು ಈಗ ಅದರ ಉತ್ಪನ್ನ ನೋಡಿಕೊಂಡು ನಾವೀಗ 6 ಎಕರೆ ರೇಷ್ಮೆ ಮಾಡಿದ್ದೀವಿ. ಮತ್ತು 20 70 ಮನೆ, ಉದ್ದಿಗೆ 70, ಅಗಲಿಗೆ 20 ಫೂಟ್ ಏನಪ್ಪ ಅಂದ್ರೆ ನಾವು ರೇಷ್ಮೆ ಮನೆ ಕಟ್ಟಿದ್ದೀವಿ. ಅದರಲ್ಲಿ 2 ತಿಂಗಳಿಗೊಮ್ಮೆ 400 ಮಟ್ಟಿ ನಾವು ಹುಳ ತರಿಸ್ತೀವಿ. ಚಾಕಿ ಹುಳನೇ ತರಿಸ್ತೀವಿ. ಚಾಕಿ ಹುಳ ಬಾಗೇವಾಡಿ ಚಾಕಿ ಹುಳ ಸೆಂಟ್ರದಿಂದ ನಾವು ತರಿಸ್ತೀವಿ. ತಂದು ಇಲ್ಲಿ ನಾವು ರ್ಯಾಕ್ ಸಿಸ್ಟಮ್ ಏನಂದ್ರೆ 20 ಇಂಚಿಗೆ ಒಂದು ಸ್ಟ್ಯಾಂಡ್ ರ್ಯಾಕ್ ಹಿಡ್ಕೊಂಡು ಈಚೆ ಕಡೆ 6, ಈಚೆ ಕಡೆ 6, 12 ರ್ಯಾಕ್ ಅದಾವ. 12 ರ್ಯಾಕ್ನ್ಯಾಗ 400 ಮಟ್ಟಿ ನಾವು ಮೇಯಿಸ್ತೀವಿ. 2 ಹೊತ್ತು ಸೊಪ್ಪು ಕೊಡ್ತೀವಿ. ಮುಂಜಾನೆ 9 ಗಂಟೆಯಿಂದ ಮತ್ತು ಸಂಜೆ 9 ಗಂಟೆ 2 ಹೊತ್ತು ಮೇವು ಕೊಡ್ತೀವಿ. 400 ಮಟ್ಟಿಗೆ ನಾವು 2.5 ಕ್ವಿಂಟಲ 300 KG ತನಕ ನಾವು ಗೂಡು ಬೆಳಿತೀವಿ. ನಮಗೆ ಈ ಸದ್ದ ಮೊದಲ 250 300 ಇತ್ತು ರೀ. ಆಗ ಹಿಡ್ಕೊಂಡು ನಾವು ಮಾಡ್ಕೋತೇ ಬಂದಿದ್ದೀವಿ. ಈಗೇನದ, ಈಗ 600 800 ತನಕ ರೇಟ್ ಅದ. ಈಗ ಕಮ್ಮಿ ಅಂದ್ರೆ ನಮಗೆ ಇಳುವರಿ ಏನಪ್ಪ ಅಂದ್ರೆ ಈ 1.5 ಲಕ್ಷ 2 ಲಕ್ಷ ತನಕ ನಮ್ಗೆ ಒಂದು ಬೆಳೆಗೆ ಆದಾಯ ಅಂತೂ ಬರ್ತದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ರೈತರು ಎಲ್ಲ ಬೆಳೆಕ್ಕಿಂತ ನಮ್ಮ ರೇಷ್ಮೆ ಬೆಳೆ ಆದಾಯಕ ಬೆಳೆ ಅಂತ ನಾವು ಹೇಳ್ಕೊಳಕ್ಕೆ ನಾವು ಇಚ್ಛಿಸಿದ್ದೇವೆ. ಮತ್ತು ರೇಷ್ಮೆ ಬೆಳೆ ಹೊನ್ನಿನ ಬೆಳೆ ಅಂತೇನು ಗಾದೆ ಮಾತು ಮಾಡಿದ್ದಾರ, ಆ ಗಾದೆ ಮಾತು ನಮಗೆ ಸೂಕ್ತ ಅಂತ ಅನಿಸ್ಯದ. ಈಗ 18 ವರ್ಷದ ನಮ್ಮ ಅನುಭವಕ್ಕದ. ಅದಕ್ಕೆ ರೇಷ್ಮೆ ಬೆಳೆ ಎಲ್ಲರೂ ರೈತರು ರೇಷ್ಮೆ ಬೆಳೆ ಬೆಳೆದು ನಮ್ಮ ಪ್ರಪಂಚದ ಅಡಚಣೆ ನಾವು ನಿವಾರಿಸ್ಕೋಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊತೀವಿ. ಚನ್ನಬಸಪ್ಪ ಬಿರಾದರ ಅಂತೇಳಿ ನಾವು.
ಈಗ ಮೊದಲು ನಾವು 2 ಎಕರೆ ಮೇಯ್ಸ್ತಿದ್ದೇವ್ರಿ. ಈ ಸದ್ದ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ಮಾಡಿ ಒಂದು ಸರ್ತ್ಯಕ್ಕೆ 2.5 ಎಕರೆ, ಒಂದು ಸರ್ತ್ಯಕ್ಕೆ 2.5 ಎಕರೆ ರೀ. 5 ಎಕರೆ ಪ್ಲಾಟ್ ಅದ ರೀ ನಮ್ಮದು. ಒಂದು ಸರ್ತ್ಯಕ್ಕೆ 2.5 ಎಕರೆ, ಒಂದು ಸರ್ತ್ಯಕ್ಕೆ 2.5 ಎಕರೆ ಅಂದರೆ ಈಗ 400 ಮೊಟ್ಟೆ ಇಟ್ಟಿವಿ ಸರ್ 2.5 ಎಕರೆಗೆ. 400 ಮೊಟ್ಟೆ ಕನಿಷ್ಠ ಏನಂದ್ರೆ 3ರಿಂದ 3.5 ಕ್ವಿಂಟಲ್ ಗೂಡು ಬರ್ತದೆ ಸರ್. ಒಂದು ನಮ್ಗೆ 500-600 ರೂಪಾಯಿ ಮಿನಿಮಮ್ ರೇಟ್ ಸಿಗ್ತದೆ ಸರ್ ಕೆಜಿಗೆ ಸರ್, ಅಷ್ಟು ಸಿಗ್ತದೆ ಸರ್.
ಒಂದು 2 ಲಕ್ಷದಿಂದ 2.5 ಲಕ್ಷ ತನಕ ಬೆಳೆ ಆಗ್ತದೆ ಸರ್ ಒಂದು ಸರ್ತ್ಯಾಕ.
1 ಎಕರೆ
ಒಂದು ಇಲ್ಲ ಸರ್, 2.5 ಎಕರೆ ರೀ ಅಷ್ಟು ಆತದೆ ಸರ್ ಒಂದು ಬೆಳೆ ಸರ್. ವರ್ಷ ಇದರಂತೆ 4 ಬೆಳೆ ಸರ್.
ವರ್ಷಕ್ಕೆ 4 ಬೆಳೆ.
ನಾವು ಪ್ರಯತ್ನ ಪಟ್ಟರೆ 5ನೂ ಆಗ್ತಾವೆ ಸರ್. 4 ಅಂತೂ ಮಿನಿಮಮ್ ಗ್ಯಾರಂಟಿ ಬಂದೇ ಬರುತ್ತೆ ಸರ್. 4 ಬೆಳೆ ನಾವು ಏನೇ ಇದು ಮಾಡಿದ್ರು 4 ಬೆಳೆ ವರ್ಷಕ್ಕೆ, ಅದ್ರ 4 ಇದ್ರ 4 8 ಬೆಳೆ ಆಗ್ತದೆ ಸರ್ ನಮ್ಗೆ. ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂದ್ರೆ, ಇವಾಗ ನಾವು ಮೊದಲ ಮೊಟ್ಟೆ ತಂದು ಹುಳುಗಳನ್ನು ಮೇಯಿಸ್ತಿದ್ದೆವು. ಈಗ ಮೊಟ್ಟೆ ನಾ ಮರಿ ಮಾಡಿಕೊಂಡು ಈಗಾಗಲೇ ಏನದ, ಈಗ ಸರ್ಕಾರ ಏನದ ಮೊಟ್ಟೆ ಸಾಕಾಣಿಕಾ ಕೇಂದ್ರ ಅಂತೇಳಿ ಅಲ್ಲಲ್ಲೇ ಒಬ್ಬ ದೊಡ್ಡ ರೈತರನ್ನ ಗುರುತಿಸಿ ಹುಳುಗಳನ್ನು ವಿತರಿಸ್ಲಿಕತ್ತಾರ. ಆ ವಿತರಿಸಿದ ಹುಳುಗಳು ತೊಗೊಂಬಂದು 10 ದಿನ ಅಲ್ಲೇ ಅವು ಆಮೇಲೆ ದೊಡ್ಡವಾಗಿ ಬಂದಿರ್ತಾವೆ. ಆಮೇಲೆ ನಾವು ಮುಂದೆ ಇಲ್ಲಿ 20 ದಿನಕ್ಕೆ 15 ದಿನದ ಕೆಲಸ ಇರ್ತದೆ. 15 ದಿನದ ಒಳಗಡೆ ನಾವು 2 ಜ್ವರ ನಂಬಲ್ಲಿ ಬಂದು ಪಾಸಾದ ನಂತರ ಮುಂದೆ ಏನದ ಅವು ಹಣ್ಣಿಗೆ ಬಂದುಬಿಡ್ತಾವೆ ಹುಳುಗಳು. 10-12 ದಿನ ನಮ್ಮಲ್ಲಿ ಸೊಪ್ಪು ತಿಂದು 2 ಜ್ವರ ಪಾಸ್ ಆಯ್ತು ಅಂದ್ರೆ ಹಣ್ಣಿಗೆ ಬಂದ ತಕ್ಷಣ ಆ ಹಣ್ಣಾದ ಹುಳುಗಳ ಮೇಲೆ ಈ ಚಂದ್ರಿಕೆಯನ್ನು ಮ್ಯಾಗ ಹೊದಿಸಿಬಿಟ್ಟೆವಂದ್ರೆ, ಈ ಚಂದ್ರಿಕೆ ಮ್ಯಾಲೆ ಹೊದಿಸಿಬಿಟ್ಟೆವಂದ್ರೆ ಒಂದು 2.5-3 ದಿನದೊಳಗೆ ಗೂಡು ಕಟ್ಟಿಬಿಡ್ತೇವೆ ರೀ. ಅವೇ ಗೂಡು ಬಿಡಿಸ್ಕೊಂಡು ಅದೇ ಗೂಡನ್ನು ನಾವೇನದ ರಾಮನಗರ ಮಾರ್ಕೆಟಿಗೆ ಸಣ್ಣ ಉಳ್ಳಾಗಡ್ಡಿ ಚೀಲ, ಕೆಂಪು ಚೀಲಗಳದ ಅದರಲ್ಲಿ ಹಾಕ್ಕೊಂಡು VRL ಗಾಡಿಯಲ್ಲಿ ಸಾಗಾಣಿಕೆ ಮಾಡಿಕೊಂಡು ರಾಮನಗರ ಹೋಗಿ ಮಾರ್ಕೊಂಬಂದ್ಬಿಡ್ತೀವಿ ಸರ್.
ಎಷ್ಟು ಗೂಡು ಕಟ್ಟಕ್ಕೆ ಎಷ್ಟು ದಿನ ಟೈಮ್ ಬೇಕು?
4 ದಿನ ಸರ್, 3ರಿಂದ 4 ದಿನದಾಗ ಗೂಡು ಕಟ್ಟೋದು ಕಂಪ್ಲೀಟ್ ಮುಗ್ದಿರ್ತದೆ ರೀ. ನಾವು 5ನೇ ದಿನ ಗೂಡು ಬಿಡಿಸ್ತೀವಿ. 6ನೇ ದಿನ ಬರೀ ಜಾಸ್ತಿ ಇದ್ರೆ 5, 6 2 ದಿನ ಬಿಡಿಸ್ತೀವಿ. ಕಮ್ಮಿ ಇತ್ತಂದ್ರೆ ಒಂದೇ ದಿನದಾಗ ಆತು ರೀ. ಬಟ್ 5, 6 ದಿನ ಗೂಡು ಬಿಡಿಸಿದ್ರು 7ನೇ ದಿನ ನಾವು ರಾಮನಗರ ಮಾರ್ಕೆಟ್ದಾಗ ಇರ್ತೀವಿ. ಇದೇ ಈ ಗೂಡು ಕಟ್ಟುವ ವ್ಯವಸ್ಥೆ ಯಾವಾಗ ಏನದ ಮತ್ತೊಂದು ಚಂದ್ರಿಕೆಯಲ್ಲಿ ಬಿಡ್ತೀವಿ ರೀ. ಈಗ ತಾಂತ್ರಿಕ ಇದರಿಂದ ಏನು ಮಾಡ್ರಿ ರೀ, ಪ್ಲಾಸ್ಟಿಕ್ ಚಂದ್ರಿಕೆಯಿಂದ ಇದೇ ರ್ಯಾಕ್ನಿಗೆ ನಾವು ಯಾವ ರ್ಯಾಕ್ನಿಗೆ ಹುಳ ಮೇಯ್ಸಿರ್ತೀವಿ ಅದೇ ರ್ಯಾಕ್ನಿಗೆ ನಾವು ಮ್ಯಾಚ್ ಚಂದ್ರಿಕೆಯನ್ನು ಇಟ್ಬಿಟ್ರೆ ಆಟೋಮೆಟಿಕ್ ಹುಳ ತನ್ನಿಂದ ತಾನೇ ಹಣ್ಣಾದ ಹುಳುಗಳು ತಾನೇ ಹಬ್ಬಿ ತಾವೇ ಗೂಡು ಕಟ್ಕೊಂಡ್ಬಿಡ್ತಾವ್ರಿ. ನಾವು ರೇಷ್ಮೆ ಕೃಷಿ ಮಾಡಕತ್ತಿ ಒಂದು 10ರಿಂದ 15 ವರ್ಷ ಆಯ್ತು ರೀ. ಅದು 10-15 ವರ್ಷ ಫಸ್ಟಿಗೆ ಒಂದು 2 ಎಕರೆ ಮಾಡಿದ್ದೇವೆ ರೀ. ಅದು ನಮ್ಗೆ ಚಲೋ ಅನ್ನಿಸ್ತು, ಸೂಕ್ತ ಆದಾಯ ಆದ್ರೆ ಸಿಗ್ಲಕತ್ತ ನಂತರ ನಾವು 2 ಎಕರೆ ಇದ್ದಿದ್ದು ಹೋಗಿ 6 ಎಕರೆ ಮಾಡ್ಕೊಂಡೀವಿ ರೀ. ಈಗ ಅದು ಹಚ್ಚು ಪದ್ಧತಿ ಅಂದ್ರೂ ಅದು ಈಗ ಈ ಹೊಸ ಹೊಸ ಪದ್ಧತಿಗಳು ಬಂದಾವೆ ರೀ. ಮೊದಲೆಲ್ಲ ಜನ ಹಂಗೆ 4 4 3 3 ಹಚ್ತಿದ್ರು ರೀ. ಈಗ ಪಟ್ಟ ಪದ್ಧತಿ ಅಂತ ಹೇಳಿ ಬಂದದ ರೀ. ಈಗ 2 3 5 ಮತ್ತು 3 6 3 ಹಿಂಗೆ ಥರ ಮಾಡ್ಕೆ ನಾವು 6 ಎಕರೆ ರೇಷ್ಮೆನ ಹಚ್ಕೊಂಡಿದ್ದೀವಿ ರೀ. ಈಗ ಒಳ್ಳೆಯ ಆದಾಯ ಇದೆ ರೀ. ಒಮ್ಮೆ ರೇಷ್ಮೆ ಹಚ್ಚಿದ ನಂತರ ಹಚ್ಚಿದ 3 ತಿಂಗಳಿಗೆ ಬೆಳೆ ಬಂದುಬಿಡ್ತದೆ ರೀ. 3 ತಿಂಗಳಿಗೆ ಬೆಳೆ ಬತ್ತಂದ್ರೆ ಮುಂದೆ ನಾವು ಹುಳ ಮತ್ತೆ ಮಾರ್ಕೊಂಬಂದ ತಕ್ಷಣ ಮತ್ತೆ 4-5 ದಿನಕ್ಕೆ ಮತ್ತೆ ಸೊಪ್ಪು ಬಂದುಬಿಡ್ತದೆ ರಿಟರ್ನ್. ಅಂದ್ರೆ ವರ್ಷಕ್ಕೆ ಒಂದು 4 ಬೆಳೆ ಅಂತೂ ಮಿನಿಮಮ್ ನಾವು ಏನೂ ಮಾಡಲಿ ಅಂತೂ ಒಂದು 2 ಎಕರೆದಾಗ 4 ಬೆಳೆ ತೆಗಿಬೋದು ರೀ. 4 ಬೆಳೆ ತೆಗ್ದೇವಂದ್ರೆ ಒಳ್ಳೆಯ ಆದಾಯ ಬರ್ತಾರೆ. ಅದ್ರಾಗ ಒಂದು ಸ್ವಲ್ಪ ರೋಗ ರುಜಿನಗಳು ಬರ್ಲಾರ್ದಂಗೆ ಜರ ನೋಡ್ಕೊಂಡು ಹೋಗ್ಬೇಕು ರೀ. ತಪ್ಪಲ್ಕೆ ಏನಿಲ್ಲ ರೀ, ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಇವು ಯಾವ ಕಾಂಪೋಸ್ಟು ಅವು ಇವು ಅವೇ ಹಾಕೋತಾ ಇರ್ತೀವಿ ರೀ.
ಸಾವಯವ.
ಸಾವಯವ ಒಳಗೆ ಹಾಕೋತೀವಿ ರೀ. ಅವೆಲ್ಲ ಗೊಬ್ಬರ ನಮ್ಮ ದನ ಕರುಗಳು ಅದಾವೆ ರೀ, ದನ ಕರ ಎಲ್ಲ ಅದಾವೆ. ಅವೆಲ್ಲ ಗೊಬ್ಬರ ಗುಡೆ ಹಾಕ್ಕೊಂಡು ನಾವು ಇದೇ ರೇಷ್ಮೆ ಹುಳದ ತ್ಯಾಜ್ಯ ವಸ್ತುನೇ ಮತ್ತು ಅದೇ ಹೊಲಗಳಿಗೆ ಹಾಕಿ ಅದರಿಂದ ಮಾಡ್ತೀವಿ ರೀ ಸರ್.
ಗಿಡ ಎಷ್ಟು ದಿನದ ಎಷ್ಟು ಇರ್ತದೆ ಸಾಲಿನ ಸಾಲ?
ಗಿಡ ಇದು ಸದ್ ನಮ್ಮ ಹೊಲ್ದಾಗ ಇದ್ದಿದ್ದು ರೀ, ಗಿಡದ ಗಿಡಕ್ಕೆ 3 ರೀ, ಸಾಲಿನ ಸಾಲಿಗೆ 6 ರೀ. 6 3 ಪಟ್ಟ ಪದ್ಧತಿ ಅಂತ ಹೇಳಿ ಮಾಡೀವಿ ರೀ ಸರ್.
ಇದಕ್ಕೆ ನೀರು ಅದು ಹೆಂಗೆ ಕೊಡ್ತೀರಿ?
ಈ ನೀರು ಇದು ಡ್ರಿಪ್ನೂ ಐತ್ರಿ. ನಾವು ಡ್ರಿಪ್ ಅಂದ್ರೇನು, ಡ್ರಿಪ್ ಸ್ಟಾರ್ಟಿಂಗ್ದಾಗೆ ಹಚ್ಕೊಂಡ ನಂತರನೇ ಮಾಡ್ಕೊಂಡಿವ್ರಿ ಅವಾಗೆ. ಇದು ನಮ್ಗೆ ನೀರು ಶಾರ್ಟೇಜ್ ಇದ್ದಾಗ ಡ್ರಿಪ್ ಮುಖಾಂತರ ಕೊಡ್ತೀವಿ ರೀ. ನೀರು ನಮಗೆ ಸಫಿಷಿಯೆಂಟ್ ಇತ್ತಪ್ಪ ಅಂದ್ರೆ ಕಾಲುವೆಲೂ ಉಣಿಸ್ತೀವಿ ರೀ ಹೊಲಕ್ಕೆ ನೀರು.
ಮಾರ್ಕೆಟ್ ಹೆಂಗೆ ಹೆಂಗೆ?
ಮಾರ್ಕೆಟ ನಾವು ಪ್ರತಿ ಸಲ ರಾಮನಗರಕ್ಕೆ ಹೋಗಿ ಮಾರ್ತೀವಿ ರೀ. ರಾಮನಗರ ಹೋಗ್ತೀವಿ ರೀ. ನಮ್ಗೆ ಹೋಗ್ಲಿಕ್ಕೆ VR ಎಲ್ಲ ಬಸ್ಸಿಗೆ ಹಾಕೊಂಡು ಕಿಸಿ ರಾಮನಗರ ಹೋಗಿ ನಾವು ಎಷ್ಟು ವರ್ಷ ಮಾರಿದ್ರು ರಾಮನಗರ ಬಿಟ್ಟು ಮತ್ತೆ ಎಲ್ಲಿ ಮಾರಲ್ಲ ರೀ. ಒಳ್ಳೆ ಮಾರ್ಕೆಟ್ ಅದ ರೀ, ಒಳ್ಳೆ ರೇಟ್ ಸಿಗ್ತದೆ. ಅದ್ರ ಸಲುವಾಗಿ ನಾವು ಅಲ್ಲೇ ಹೋಗ್ತೀವಿ ರೀ.
ಎಕರೆಗೆ ಎಷ್ಟು ಇಳುವರಿ ಆದಾಯ ಬರ್ತೈತೆ ರೀ? ಆಮೇಲೆ
ಈಗ ಮೊದಲು ನಾವು 2 ಎಕರೆ ಮೇಯ್ಸ್ತಿದ್ದೇವೆ ರೀ. ಈ ಸದ್ದ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ಮಾಡಿ ಒಂದು ಸರ್ತ್ಯಕ್ಕೆ 2.5 ಎಕರೆ, ಒಂದು ಸರ್ತ್ಯಕ್ಕೆ 2.5 ಎಕರೆ ರೀ. 5 ಎಕರೆ ಪ್ಲಾಟ್ ಅದ ರೀ ನಮ್ಮದು. ಒಂದು ಸರ್ತ್ಯಕ್ಕೆ 2.5 ಎಕರೆ, ಒಂದು ಸರ್ತ್ಯಕ್ಕೆ 2.5 ಎಕರೆ ಅಂದರೆ ಈಗ 400 ಮೊಟ್ಟೆ ಇಟ್ಟಿವಿ ಸರ್ 2.5 ಎಕರೆಗೆ. 400 ಮೊಟ್ಟೆ ಕನಿಷ್ಠ ಏನಂದ್ರೆ 3ರಿಂದ 3.5 ಕ್ವಿಂಟಲ್ ಗೂಡು ಬರ್ತದೆ ಸರ್. ಒಂದು ನಮ್ಗೆ 500-600 ರೂಪಾಯಿ ಮಿನಿಮಮ್ ರೇಟ್ ಸಿಗ್ತದೆ ಸರ್ ಕೆ ಜಿಗೆ ಸರ್.
ಕೆಜಿ? ಹ್ಞೂ ಹ್ಞೂ
ಅಷ್ಟು ಸಿಗ್ತದೆ ಸರ್. ಒಂದು 2 ಲಕ್ಷದಿಂದ 2.5 ಲಕ್ಷ ತನಕ ಬೆಳೆ ಆಗ್ತದೆ ಸರ್ ಒಂದು ಸರ್ತ್ಯಕ್ಕೆ.
ಒಂದು ಎಕರೆಗೆ?
ಒಂದು ಇಲ್ಲ ಸರ್, 2.5 ಎಕರೆ ರೀ ಇದು ಅಷ್ಟು ಆತದೆ ಸರ್ ಒಂದು ಬೆಳೆ ಸರ್. ವರ್ಷ ಇದರಂತೆ 4 ಬೆಳೆ ಸರ್.
ಒಟ್ಟು ವರ್ಷಕ್ಕೆ ನಾಲ್ಕು ಬೆಳೆ? ಹ್ಞೂ ಹ್ಞೂ
ನಾವು ಪ್ರಯತ್ನ ಪಟ್ಟರೆ 5ನೂ ಆಗ್ತಾವೆ ಸರ್. 4 ಅಂತ ಮಿನಿಮಮ್ ಗ್ಯಾರಂಟಿ ಬಂದೇ ಬರ್ತದೆ ಸರ್. 4 ಬೆಳೆ ನಾವು ಏನೇ ಇದು ಮಾಡಿದ್ರು 4 ಬೆಳೆ ವರ್ಷಕ್ಕೆ, ಅದ್ರ 4 ಇದ್ರ 4 8 ಬೆಳೆ ಆಗ್ತದೆ ಸರ್ ನಮ್ದು.
ಹ್ಞೂ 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 8 8 ಅಂದ್ರೆ 3 6.
ಹ್ಞೂ, ಪ್ಲಾಟ್ಸು ಬ್ಯಾಚ್ ಟು ಬ್ಯಾಚ್ ಇರ್ತದೆ ಸರ್. ಒಮ್ಮೆ ಮಾಡಿ ಚಕ್ರೆ, ಒಮ್ಮೆ ಮಾಡಿ ಚಕ್ರೆ, ಹಿಂಗೆ 2 ಸರ್ತಿ ಮೇಯಿಸ್ತೀವಿ ಸರ್.
ಸುಮಾರು ವರ್ಷಕ್ಕೆ 20 ಲಕ್ಷಕ್ಕೆ ಜಾಸ್ತಿ ಅಂತ ಹೇಳ್ರಿ.
ಹಾಂ ಹಾಂ ಆತ ಸರ್, ಆತ ರೀ. ಹಾಂ ರೀ. ಒಂದು ಕನಿಷ್ಠ ಏನಂದ್ರು ಇದ್ರಾಗ 8 ಬೆಳೆ ಅಂದರು ಒಂದು 16ರಿಂದ 17 ಲಕ್ಷ ರೂಪಾಯಿ ಆದಾಯ ಆತದ ಸರ್. ಇದು
ಇದಕ್ಕೆಲ್ಲ ಲೇಬರ್ ಅದು ಎಷ್ಟು ಬೇಕು ರೀ?
ಲೇಬರ್ ಅಂದ್ರೆ ಏನ್ರಿ, ನಾವು ಮನ್ಯಾಗ ಇಬ್ಬರು ಮಾಡೋರು ಅದೀವಿ ಸರ. 4ನೇ ಜ್ವರ ಪಾಸ್ ಆಗುತ್ತಾನ ಅಂತರೂ ನಾವು ಇಬ್ಬರೇ ಮಾಡ್ಕೋತೀವಿ ರೀ. 4 ಜ್ವರ ಎದ್ದ ನಂತರ ಏನದ ಒಂದು 2 ಆಳು ಹಿಡಿತೀವಿ ಸರ್. 2 ಆಳು ಅಂದ್ರೇನು ಅವರು ಮುಂಜಾನೆ ಬಂದ್ರಂದ್ರೆ ಸಾಯಂಕಾಲ ಗಂಟ ನಮ್ಮ ಹೊಲ್ದಾಗೆ ಇರ್ತಾರೆ ರೀ ಅವರು. ಮುಂಜಾನೆ ಒಂದು ಮೇವು, ಒಟ್ಟೆ ನಾವು ಮೇವು ಹಾಕೋದೇ ಎರಡೇ ಮೇವು ಹಾಕ್ತೀವಿ ರೀ ಹುಳುಗಳಿಗೆ. ಬೆಳಗ್ಗೆ ಒಂದು ಮೇವು ಮುಂಜಾನೆ 8 ಗಂಟೆ ಕಟ್ ಮಾಡಿ 10-11 ಗಂಟೆ ಏನಂದ್ರೆ ಒಂದು ಮೇವು ಹಾಕ್ತೀವಿ ರೀ. ಇನ್ನು ಎರಡನೇ ಮೇವು ಏನದ 5-6 ಕಟ್ ಮಾಡ್ಕೇಸಂದ್ರೆ 7-8 ಗಂಟೆ ಅನ್ನೋದ್ರಾಗ ಹಾಕಿ ಮುಗಿಸಿಬಿಡ್ತೀವಿ ಸರ್ ಮೇವು.
ಹ್ಞೂ ಹ್ಞೂ ಆಮೇಲೆ ಹುಳುಗಳಿಗದೇನು ರೋಗ ಅದೇನು ಬರ್ತಾವೆ?
ಈ ಹುಳುಗಳಿಗೆ ರೋಗ ಬರ್ತದೆ ಸರ್. ರೋಗ ಒಂದು ಕೆಲವೊಂದು ಟೈಮಿಂಗ, ಕೆಲವೊಂದು ಬೇಸಿಗೆ ಕಾಲದೊಳಗೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ ಸರ್ ಹುಳ ಮೇಯ್ಸೋದು. ಕಂಡಾಪಟ್ಟಿ ಹೀಟ್ ಟೆಂಪ್ರೇಚರ್ ಇರ್ತದೆ ರೀ. ಹೀಗಾಗಿ ಪತ್ರೆದ ಮ್ಯಾಲೆ ಅದೆಲ್ಲ ಅವೆಲ್ಲ ತೆಂಗಿನ ಗರಿ ಅದು ಹಾಕ್ಕೊಂಡು ಮಾಡ್ತೀವಿ ಸರ. ಮತ್ತು ಅದೇನದ ಬೇಸಿಗೆ ಒಳಗೆ ಒಂದೇ ಎರಡು ಉಳಿದ ಟೈಮ್ದಾಗ ಏನು ನಾರ್ಮಲಿ ಬೆಳಿಬೋದು ಸರ್ ಯಾವಾಗಲೂ.
ಒಂದು ಟೆಂಪ್ರೇಚರ್ ಮೇಂಟೈನ್ ಇರ್ಬೇಕು.
ಹಾಂ, ಟೆಂಪ್ರೇಚರ್ ಮತ್ತು ಹೀಟ್ ತಂಪು ಎಷ್ಟೇ ಇರ್ಲಿಕ್ಕೆ ಸರ್, ಅದಕ್ಕೇನೋ ಅಫೆಕ್ಟ್ ಆಗಲ್ಲ ರೀ. ಇನ್ನೊಂದು ಹೀಟ್ ಒಂದೇ ಆಗ್ಬಾರ್ದು ನೋಡಿ ಸರ್. ಹೀಟ್ ಆಯ್ತಂದ್ರೆ ಅದಕ್ಕೆ ರೋಗ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸರ್.
ಅದಕ್ಕೆ ಅವಾಗ ಔಷಧಿ ಏನು?
ಹಾಂ, ಅದಕ್ಕೆ ಔಷಧಿ ಇರ್ತಾವೆ ಸರ್. ಈ ಅಂಕುಶ, ವಿಜೇತ ಅಂತೇಳಿ ಹಿಂಗೆ ಪೌಡ್ರುಗಳು ಸಿಗ್ತಾವೆ ಸರ್. ಅವು ದಿನ ಬಿಟ್ಟು ದಿನ ಪೌಡ್ರ್ ಹಾಗೆ ಸ್ಪ್ರೇ ಹಾಕ್ತಾ ಇರ್ತೀವಿ ಸರ್ ಹುಳುಗಳ ಮೇಲೆ.
ಟಾನಿಕ್ ಅದು
ಮೇವು ನಮ್ಮ ಹೊಲದಾಗ ಫಸ್ಟ್ ಕ್ಲಾಸ್ ಇತ್ತಂದ್ರೆ ನಮಗೆ ದುಡ್ಡು ಬರ್ತದೆ ನಾವು ಅನ್ಕೊಳ್ಳೋದು ಸರ್. ಹುಳ ಫಸ್ಟ್ ಕ್ಲಾಸ್ ಆಗ್ತಾರೆ. ಹುಳ ಫಸ್ಟ್ ಕ್ಲಾಸ್ ಆಯ್ತಂದ್ರೆ ಗೂಡು ಫಸ್ಟ್ ಕ್ಲಾಸ್ ಆಯ್ತು. ಗೂಡು ಫಸ್ಟ್ ಕ್ಲಾಸ್ ಆಯ್ತಂದ್ರೆ ರೇಟ್ ನಮ್ಗೆ ಸಿಕ್ಕೇ ಸಿಗುತ್ತೆ ಸರ್.
ಅಂದರೆ ಅದೇ ರೇಷ್ಮೆ.
ಚಲೋ ಅದ ರೀ, ಒಳ್ಳೆ ರೇಟ್ನೂ ಅದ, ಒಳ್ಳೆ ಬೆಳೆ ಮಾಡೋದು ಇದು ಪದ್ಧತಿ ಎಲ್ಲ ಹೊಸ ಹೊಸ ಪದ್ಧತಿ ಬಂದದ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಒಂದು ಸ್ವಲ್ಪ ಆದಾಯ ಅದ ಸರ್ ಈಗ ಸದ್ಯಕ್ಕೆ.
ನಿಮ್ಮ ಹೆಸರು?
ನಮ್ಮ ಹೆಸರು ನೀಲ್ಕಂಠ ಬಿರಾದಾರ್ ಅಂತ ಹೇಳಿ ಸರ್. 9113201595 ಸರ್.
ಇದೇ ಏನಪ್ಪ ಅಂದ್ರೆ ಈ ರೇಷ್ಮೆ ಮಾಡ್ಯಾರ ಇವ್ರು ನಮ್ಮ ದೊಡ್ಡಪ್ಪನವರು, ಇದೇ ಪಕ್ಕ ಜಮೀನ್ದವ್ರು ಇದ್ದೀವಿ. ಅವರು ಸುಮಾರು ಒಂದು 18-20 ವರ್ಷ ಆಯ್ತು ಅವರು ಆ ರೇಷ್ಮೆ ಕೃಷಿ ಮಾಡ್ಲಕತ್ತಾರ. ಅದೊಂದು ಅವ್ರಿಗೆ ಒಳ್ಳೆಯ ಲಾಭದಾಯಕ ಕೃಷಿ ಆಗ್ಯದ. ಬೇರೆ ಬೇರೆ ಬೆಳೆ ವರ್ಷಕ್ಕೊಂದು ಬೆಳೆ ಮಾಡಿ ಬೇರೆ ಬೇರೆ ಇದು ಮಾಡಿದ್ರು ಅದ್ರಾಗ ಏನೂ ಇದು ಆಗಿಲ್ಲ. ಕೂಲಿ ಆಳು ಆಮೇಲೆ ಲಾಗೋಣೆ ಭಾಳ ಆತಿತ್ತು. ಇದ್ರಾಗ ಅವ್ರಿಗೆ ಒಂದು 20 ವರ್ಷನ್ಯಾಗ ಸಾಕಷ್ಟು ಅನುಭವ ಆಗ್ಯದ. ಭಾಳಷ್ಟು ರೈತರು ಬಂದು ಇಲ್ಲಿ ಈ ಮಾಹಿತಿ ತೊಗೊಂಡು ಹೋಗ್ತಾರೆ. ಮತ್ತು ಗೋರ್ಮೆಂಟಿಂದು ಸವಲತ್ತು ಅದ, ಅವರು ಹಂಗೆ ಸರಿಯಾಗಿ ದುಡಿತಿದಾರೆ. ಆಮೇಲೆ ಅವರು ವರ್ಷಕ್ಕೆ 7ರಿಂದ 8 ಬೆಳೆ ತೆಗಿತಾರೆ. ಹೀಗಾಗಿ ಅವರಿಗೆ ಒಳ್ಳೆಯ ಮಾರ್ಕೆಟ್ ಅದ, ಅದ್ರಾಗ ಅನುಭವ ಅದ. ಎಲ್ಲ ಅಧಿಕಾರಿಗಳು ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಈ ಸಡ್ ಕಟ್ಕೊಳಕ್ಕೆ 3 ಲಕ್ಷ ರೂಪಾಯಿ ಐತಿ. ಮತ್ತು NREG ಮ್ಯಾಗ, ಕೂಲಿ ಕಾರ್ಡ್ ಮ್ಯಾಗ ಅವಿಷ್ಟು ಏನರೇ ಮಾಡ್ಕೊಂಡ್ರೆ ಗೊಬ್ಬರ ಹಾಕ್ಕೊಳಕ್ಕೆ, ಈ ಕೆಲ್ಸಕ್ಕೆ, ಅವು ಸಸಿ ಮಾಡ್ಲಕ್ಕ ಎಲ್ಲ ಥರ ಅನುಕೂಲ ಅದ. ಅವ್ರು ಸಸಿನೂ ಮಾಡಿ ಸಾಕಷ್ಟು ಈ ನಮ್ಮ ತಾಲೂಕಿಗೆ ಸಸಿನೂ ಕೊಟ್ರು ಅವರು ರೇಷ್ಮೆ ಇಲಾಖೆಯಿಂದ. ಮತ್ತು ಮಂದಿಗೆ ಮಾಹಿತಿನೂ ಕೊಟ್ರು. ಭಾಳ ಜನ ಬಂದು ಮಾಹಿತಿ ತೊಗೊಂಡೋಗಿ ಭಾಳಷ್ಟು ಮಾಡ್ಯಾರ. ಇದೇ ವರ್ಷ 3-4 ಜನ ಇದೇ ನಮ್ಮೂರಲ್ಲೇ ಅವ್ರೇನಪ್ಪ ಅಂದ್ರೆ ಹೊಸ ರೇಷ್ಮೆ ಮಾಡ್ಯಾರ. ನಾವು 3 ಎಕರೆ ಮಾಡೋಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಒಂದು ಸ್ಥಳೀಯವಾಗಿ ಒಂದಿಷ್ಟು ಮಂದಿಗೆ ಉದ್ಯೋಗ ಕೊಡ್ಸ್ಯಾರ, ಯುವಕರಿಗೆ ಮತ್ತು ಹೆಣ್ಮಕ್ಳಿಗೆ ಕೃಷಿ ಒಳಗೆ ಏನದ ಕೆಲಸ ಕೊಡ್ಸ್ಯಾರ. ಒಂದು ಹುಳ ತಂದಿನ 15-20 ದಿನ ಭಾಳಷ್ಟು ಮಂದಿಗೆ ಏನಂತ ಕೆಲಸ ಕೊಟ್ಟಂಗೆ ಆಗ್ತದ ಅನ್ನೋ ಒಂದು ಉದ್ದೇಶದಿಂದ ಮಾಡ್ಲಕತ್ತಾರ. ಅವರು ಎಲ್ಲರೂ ದುಡಿತಾರ ಸರಿಯಾಗಿ. ಅದೊಂದು ಲಾಭದಾಯಕ ಕೃಷಿ ಅದ, ಎಲ್ಲರೂ ಮಾಡ್ಬೇಕು ಅನ್ನೋದು ನಮ್ಮ ಇಚ್ಛೆ ಅದ. ಹಾಂ, ನಾವು ಒಂದು 3 ಎಕರೆ ಮಾಡ್ಬೇಕಂತೇಳಿ ಈ ಸಾರಿ ಇದು ಪ್ಲ್ಯಾನ್ ಮಾಡಿದ್ದೀವಿ. ನಾವು ಶಿವಣ್ಣ ಬಿರಾದಾರ್ ಅಂತೇಳಿ.